ನಾನು ಹೇಳ್ತಾ ಇರೋದಿಷ್ಟೇ ಸಂಪೂರ್ಣವಾಗಿ ಸರ್ವರ್ ಅನ್ನ ಕರೆಕ್ಟ್ ಆಗಿ ಮಾಡ್ರಿ ಆಮೇಲೆ ಹತ್ತಕ್ಕೆ ಅಪ್ಡೇಟ್ ಆಗುತ್ತಾ ಹನ್ನೆರಡಕ್ಕೆ ಅಪ್ಡೇಟ್ ಆಗುತ್ತಾ ಮೆಸೇಜ್ ಅನ್ನ ಯಾರು ಹಾಕಕ್ಕೆ ಹೋಗ್ಬೇಡ್ರಿ ಸಂಪೂರ್ಣ ಅಪ್ಡೇಟ್ ಆಗೈತಿ ಇವತ್ತು ಚಾಲು ಮಾಡ್ರಿ ಅನ್ನೋ ಮಠ ನಾವ್ ಯಾರು ಇಲ್ಲಿರ್ತಕ್ಕಂಥ ದಯವಿಟ್ಟು ನಾವು ಸಮೀಕ್ಷೆಯನ್ನ ಪ್ರಾರಂಭ ಮಾಡುವುದಿಲ್ಲ ನೀನು ಏಳು ಗಂಟೆ ತಕ್ಕ ಮಾಡಿದೀವಿ ಆ ಮನ ಒಂದು ಮನೆ ಕಂಪ್ಲೀಟ್ ಆಗ್ತಾ ಇಲ್ಲ ನಮ್ಗೆ ಎರಾರ ಅಂತ ಬರೈತೆ ಅವ್ರಿಗೆ ನಾಲ್ಕು ಸಲ ಸಬ್ಮಿಷನ್ ಕೊಟ್ಟೆ ಅವ್ರು ಲಾಸ್ಟ್ ಹೇಳಿದ್ರೆ ಇಪ್ಪತ್ ಸಲ ಆತ್ರಿ ಒ ಟಿ ಪಿ ನಮ್ದು ಇಪ್ಪತ್ ಸಲ ಹೆಂಗ್ ಒ ಟಿ ಪಿ ಕೊಡೋಣ ಯಾವ ಗ್ಯಾರಂಟಿ ಮೇಲೆ ಕೊಡೋಣ ಅಂತ ಕೇಳ್ತಾರೆ ಸರ್ ನಮ್ಮ ಈಗ ಅವ್ರ ಎದ್ದು ಹೋಗ್ರಿ ಅಂದ್ರ ಸರ್ ಅವ್ರ ನಮ್ಗೆ ಹತ್ತುವರಿ ಮಠ ನಿಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋಕಾಗ ನಮ್ಮದೇ ಆದ ಕೆಲಸಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಒಳಗೆ ಬಹಳಷ್ಟು ತೊಂದರೆ ಆಗೋ ಸಂಬಂಧ ಇವತ್ತಿನ ದಿವಸ ಗಣಿತಿದಾರ ಎಲ್ಲರೂ ಸಹಿತ ಸುಮಾರು ಒಂದು ನೂರಿಂದ ನೂರ ಇಪ್ಪತ್ತು ಜನ ಶಿಕ್ಷಕರು ಇವತ್ತ ಈ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದ್ದೇವೆ ಯಾಕೆ ಆಗಮಿಸಿದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ಬೇಕಂದ್ರೆ ನಂಬರ್ ಒನ್ ಈ ಸಮೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಸಮಸ್ಯೆಯನ್ನು ಬಂದರೆ ನಾವು ಯಾರನ್ನು ಸಂಪರ್ಕ ಅನ್ನೋದನ್ನು ಇದುವರೆಗೂ ಸಹಿತ ನಮಗೆ ಹೇಳಿಲ್ಲ ಏನು ಸಮಸ್ಯೆ ಏನಾಗಿತ್ತು ರೀ ಒಂದೇದ್ದು ಆ್ಯಪ್ನ ಟೆಕ್ನಿಕಲ್ ಎರರ್ ಸಂಪೂರ್ಣವಾಗಿ ಇದೆ ನಿನ್ನೆಯಿಂದ ಹಿಡಿದು ಇವತ್ತಿನವರೆಗೂ ಮೂರು ಆ್ಯಪನ್ನು ಅಪ್ಡೇಟ್ ಮಾಡಕತ್ತಿದ್ದಾರೆ ತಾಸಿಗೆ ಒಂದೊಂದು ಆ್ಯಪನ್ನು ಕೊಡ್ತಾರೆ ಆ ಪ್ರತಿಯೊಂದು ಆ್ಯಪನ್ನು ಕೂಡ ಇನ್ಸ್ಟಾಲ್ ಮಾಡ್ಕೊಂಡು ನಾವು ಮುಂದುವರೆದ್ರೆ ಮತ್ತೆ ಒಳ್ಳೆಯ ಟೆಕ್ನಿಕಲ್ ಎರರ್ ಅಂತ ಬರುತ್ತೆ ಇದು ಒನ್ನೆದ್ದು ಎರಡನೇದ್ದು ಅದರಲ್ಲಿ ಏನು ಮಾಡುತ್ತಾ ಲೊಕೇಶನ್ ಅನ್ನೋದನ್ನು ತೋರಿಸುತ್ತಾ ಆ ಲೊಕೇಶನ್ನಿಗೆ ನಾವು ಓದ್ಯಪ್ಪ ಅಂದ್ರೆ ಒಂದು ಮನೆ ಸಿಕ್ತಪ್ಪ ಅಂದ್ರೆ ಒಂದು ಹದಿನೈದು ಮನೆ ಬಿಟ್ಟು ಮತ್ತೊಂದು ಮನಿ ಇದೆ ಹಾಗಾದ್ರೆ ಆ ಹದಿನೈದು ಮನಿಯನ್ನು ನಾವು ಏನು ಮಾಡಬೇಕು ಇದುವರೆಗೂ ಯಾರು ಹೇಳ್ತಾ ಇಲ್ಲ ನಮಗೆ ಇದು ಒಂದು ಟೋಟಲ್ ನಿನ್ನೆಯಿಂದ ಇವತ್ತಿನವರೆಗೂ ನೋಡಿದ್ರೆ ನಮ್ಮ ಒಬ್ಬ ಒಂದು ಮನಿ ಒಂದು ನನ್ನ ಏರಿಯಾದಾಗ ನೂರ ಮೂರು ಮನಿ ಆದವು ಕರೆಕ್ಟಾಗಿ ನಾನು ಯು ಎಚ್ ಐ ಡಿ ನಂಬರ್ ಪ್ರಕಾರ ಹುಡುಕೊಂತ ಹೋದ್ರೆ ನಾಲ್ಕು ಮನೆ ಸಿಕ್ಕಾವು ಹಾಗಾದ್ರೆ ಉಳಿದಿರ್ತಕ್ಕಂಥ ಯು ಎಚ್ ಐ ಡಿ ನಂಬರ್ ಬಿಟ್ಟು ಹೋಗ್ಬೇಕಾ ಇದನ್ನು ಯಾರು ಹೇಳ್ತಾ ಇಲ್ಲ ಆಮೇಲೆ ಯುವಚ್ ಐ ಡಿ ನಂಬರನ್ನು ಮೀಟ್ರಿಗೆ ಒಂದೊಂದು ಅಂಟಿಸಿದ್ದಾರೆ ಅಂತೇಳಿದ್ದಾರೆ ಹಾಗಾದರೆ ಒಂದು ಮನಿಯೊಳಗೆ ಒಂದು ದವಾಖಾನೆ ಅಂತಿದೆ ಆ ದವಾಖಾನಿಗೂ ಒಂದು ಯುವ ಚೈಡಿ ನಂಬರ್ ಅಂಟಿಸಿದ್ದಾರೆ ಒಂದು ಕಿರಾಣಿ ಅಂಗಡಿ ಇದೆ ಆ ಕಿರಾಣಿ ಅಂಗಡಿ ಒಂದು ಮೀಟ್ರ್ ಇದೆ ಮತ್ತು ಅದನ್ನು ಯುವ ಚಾಡಿ ನಂಬರ್ ಅಂಟಿಸಿದ್ದಾರೆ ಹಾಗಾದ್ರೆ ಆಮೇಲೆ ಒಂದು ನೀರು ಹತ್ರ ನೀರು ಸಪ್ಲೈ ಮಾಡ್ತಿರ್ತಾರೆ ಬೇರೆದವ್ರಿಗೆ ಮಾರಕ್ಕೆ ಅಂತೇಳಿ ಅದಕ್ಕೂ ಒಂದು ಮೋಟ್ರ್ ಇದೆ ಅದಕ್ಕೊಂದು ಮಿ ಮಿ ಮೀಟ್ರ್ ನಂಬರ್ ಇರ್ತದೆ ಅದಕ್ಕೂ ಹಚ್ಚಾರ ಹಾಗಾದ್ರೆ ಅಂತಲ್ಲಿ ಹೋಗಿ ನಾವು ಸಮೀಕ್ಷೆ ಮಾಡಬೇಕಾ ಆ ಮನೆ ಒಂದು ಕ್ಲೋಸ್ ಆಗಿತ್ತಪ್ಪ ಅಂದರೆ ಇಂಥವುಗಳಿಗೆ ಏ ಸಮೀಕ್ಷೆ ಖಾಲಿ ಐತಿ ಮುಂದೆ ಹೋಗ್ರಿ ಅಂತಾರೆ ಹಾಗಾದ್ರೆ ಖಾಲಿ ಅಂತೇಳಿ ಮುಂದೆ ಹೋಗೋಕೆ ನಮ್ಗೆ ಸಾಫ್ಟ್ವೇರ್ನಾಗೆ ಆಪ್ಷನ್ ಕೊಟ್ಟಿಲ್ಲ ಸರ್ ಸಾಫ್ಟ್ವೇರ್ ಫುಲ್ ಒಂದೇ ಮಾತಿನಾಗ ಹೇಳ್ಬೇಕಂದ್ರೆ ಡೆಡ್ ಸಾಫ್ಟ್ವೇರ್ ಕೆಲಸ ಮಾಡೋಕ್ಕಾಗ್ತಿಲ್ಲ ಇವತ್ತು ಸುಮಾರು ಇಲ್ಲಿ ನಮ್ಮ ಮಹಿಳಾ ಶಿಕ್ಷಕರು ಬಂದಾರ ಇವತ್ತು ಹಬ್ಬದ ವಾತಾವರಣ ಹಬ್ಬದ ಸಂದರ್ಭದೊಳಗೆ ನಾವು ಇಲಾಖೆಯಿಂದ ಬಂದಿರತಕ್ಕಂಥ ಕೆಲಸವನ್ನು ಗೌರವಯುತವಾಗಿ ಮಾಡ್ತೀವಿ ಮಾಡ್ಬೇಕಾದ್ರೆ ಸಂತೋಷದಾಯಕವಾಗಿ ಅದನ್ನು ಸಾಫ್ಟ್ವೇರ್ ಅಪ್ಡೇಟ್ ಇರಬೇಕು ಮಾಹಿತಿಯಾರ ಸರಿ ಇರಬೇಕು ಮನಿ ಇಂತಲ್ಲಿ ಅದಾವಂತ ನಮಗೆ ಯಾರ ತೋರ್ಸಕರ ಬರಬೇಕು ಯಾವುದೂ ಇಲ್ಲ ಸುಮ್ಮನೆ ಮಾಡ್ರಿ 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 ಅಂದ್ರೆ ಎಷ್ಟಂತ ಮಾಡಬೇಕು ಈಗ ನಾವೊಬ್ರು ಶಿಕ್ಷಕರು ಹೇಳಿದ್ರು ನಾವು ಮಾಹಿತಿ ಕೊಡೋಂಗಿಲ್ಲ ನೀವು ಹೊರಗೆ ಹೋಗ್ರಿ ಅಂತೇಳಿ ಏನಿದೆ ಅಂದ್ರೆ ಶಿಕ್ಷಕರಿಗೆ ಗೌರವನೇ ಇಲ್ಲ ಇಂಥ ಹಬ್ಬದ ಸಂದರ್ಭದೊಳಗೆ ಹೊರಗೆ ಹೋರಿ ಅನ್ನಿಸ್ಕೊಂಡು ಬಂದಿದ್ದಾರೆ ಇಬ್ಬರು ಶಿಕ್ಷಕರು ಹೇಳಿದ್ರೆ ನಮಗೀಗ ನಾವು ಮಾಹಿತಿ ಕೊಡೋದಿಲ್ಲ ಹೊರಗೆ ಹೋರಿ ಅಂತ ಹೇಳ್ತಾರೆ ಹೇಗೆ ಎಕ್ಸಾಮ್ ಮುಗಿಸಿದ್ದೀವಿ ರಜೆ ಇದೆ ನಾವು ರಜೆಲಿ ಮಾಡ್ತೀವಿ ಇಲ್ಲ ಅಂತ ಹೇಳಕತ್ತಿಲ್ಲ ಆದ್ರೆ ಅದಕ್ಕೊಂದು ಗೌರವಯುತವಾಗಿರ್ತಕ್ಕಂಥ ಮಾಹಿತಿ ಸಂಪೂರ್ಣ ಇದ್ರೆ ನಮಗೂ ಕೂಡ ಮಾಡೋಕ ಖುಷಿ ಹೌದಾ ಎಲ್ಲರೂ ಅಲ್ದಾಡ್ಕೊಂಡು ಬಂದಿದ್ದಾರೆ ಈಗ ಶುಗರ್ ಪೇಷಂಟ್ ಇದ್ದಾರೆ ಬಿ ಪಿ ಪೇಷಂಟ್ ಇದ್ದಾರೆ ನೋಡಿರಿ ಒಂಬತ್ತು ಗಂಟೆಗೆ ಬಂದರೆ ಹನ್ನೆರಡು ಗಂಟೆ ಆಯಿತು ತಹಸೀಲ್ದಾರ್ ಆಫೀಸ್ನಾಗ ಬಂದು ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ ಕುಡಿಯಕ್ಕೆ ನೀರು ವ್ಯವಸ್ಥೆ ಬೇಕಾ ಅವರಿಗೆ ಟಿಫಿನ್ ವ್ಯವಸ್ಥೆ ಏನು ಸರ್ ಹಿಂಗಾದರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದರೆ ಯಾರು ನಮ್ಗೆ ಹೆಲ್ಪ್ ಮಾಡ್ತಾರೆ ನಾನು ಹೇಳ್ತಾ ಇರೋದಿಷ್ಟೇ ಸಂಪೂರ್ಣವಾಗಿ ಸರ್ವರನ್ನು ಕರೆಕ್ಟ್ ಆಗಿ ಮಾಡ್ರಿ ಆಮೇಲೆ ಹತ್ತಕ್ಕೆ ಅಪ್ಡೇಟ್ ಆಗುತ್ತಾ ಹನ್ನೆರಡಕ್ಕೆ ಅಪ್ಡೇಟ್ ಆಗುತ್ತಾ ಮೆಸೇಜ್ ಅನ್ನ ಯಾರು ಹಾಕಕ್ಕೆ ಹೋಗ್ಬೇಡ್ರಿ ಸಂಪೂರ್ಣ ಅಪ್ಡೇಟ್ ಆಗೈತಿ ಇವತ್ತು ಚಾಲು ಮಾಡ್ರಿ ಅನ್ನೋ ಮಟ್ಟ ನಾವು ಯಾರು ಇಲ್ಲಿರ್ತಕ್ಕಂಥವ್ರು ದಯವಿಟ್ಟು ನಾವು ಸಮೀಕ್ಷೆಯನ್ನು ಪ್ರಾರಂಭ ಅಲ್ಲ ನೀನು ಏಳು ಗಂಟೆ ತನಕ ಮಾಡಿದ್ದೇವೆ ಆ ಮನ ಒಂದು ಮನೆ ಕಂಪ್ಲೀಟ್ ಆಗ್ತಾ ಇಲ್ಲ ನಮಗೆ

ನಾನು ಮುಂಜಾನೆ ಏಳುವರೆಗೆ ಹೋಗಿದ್ದೀನಿ ಇಲ್ಲಿವರೆಗೂ ನೋಡಿದೆ ಸರ್ವರ್ ಪ್ರಾಬ್ಲಮ್ ಮತ್ತೆ ಒಂದು ಹೊಸ ಆ್ಯಪ್ ಬಿಟ್ಟರು ಮತ್ತೆ ಮತ್ತು ತ್ರೀ ಪಾಯಿಂಟ್ ತ್ರೀದು ಅದು ಕೂಡ ಹಿಂಗೆ ಆಗಲ್ಲ ನಾವು ಯಾರಾರು ಅಕ್ವರ್ಡ್ ಹೇಳಿ ಅದು ರೂಟಿನ್ ಬರ್ತೀ ನೋಡಿ ಸರ್ ಹಿಂಗೆ ಬರುತ್ತೆ ಸರ್ ನಾವು ತೊಗೊಂಡಾಗ ಇಲ್ಲಿ ಫ್ಲಂಚ್ ಆಗ್ಬೇಕು ಸರ್ ಅದು ಇಲ್ಲಿ ಹಾಕಿದಾಗ ನಮ್ಮ ಯು ಎಚ್ ಎ ಡಿ ನಂಬರ್ಸ್ ಬರ್ತಾವೆ ಈ ನಂಬರ್ ಬಂದ್ರೆ ಅದ್ರ ಪ್ರಕಾರ ನಾವು ಮನೆಗೆ ಹೋಗ್ಬೇಕು ಸರ್ ಎ ಪಿ ಎಮ್ ಸಿ ಯಾಡ್ ಅಲ್ಲಿ ಮನಿನೇ ಇಲ್ಲ ಒಳಗೆ ಅದು ಒಂದು ಸೈಡ್ ಮೇಗ ಲೊಕೇಶನ್ ಬೇರೆ ಲೊಕೇಶನ್ ಇಲ್ಲಿ ಇದೆ ನೋಡ್ರಿ ಇಲ್ಲಿ ಮನೆಯೇ ಇಲ್ಲ ಏನೇ ಇಲ್ಲ ಇಲ್ಲ ನಾವು ಗೇಟ್ ಹೋದ ತಕ್ಷಣ ದೊಡ್ಡ ದೊಡ್ಡ ನಾಯಿ ಬಂದು ಬಿಡ್ತಾವೋ ನಮಗೆ મત ಭಯ ನಾ ನಾವು ಪ್ರಾಣ ರಕ್ಷಣೆ ಏನು ಸರ್ ಆಮೇಲೆ ಪಾಪ ಒಂದು ಮೂರು ಜನ ನಮ್ಮ ಜೊತೆ ಒಳ್ಳೆ ಕೋಆಪರೇಟ್ ಮಾಡಿದ್ರು ಎಲ್ಲ ಬಟ್ ಫೈನಲ್ ಸಬ್ಮಿಷನ್ ತಗೊಳ್ತಾ ಇಲ್ಲ ಅಂತ ಬರಾತೈತೆ ಅವ್ರಿಗೆ ನಾಲ್ಕು ಸಲ ಸಬ್ಮಿಷನ್ ಕೊಟ್ಟೆ ಅವ್ರು ಲಾಸ್ಟ್ ಹೇಳಿದ್ರೆ ಇಪ್ಪತ್ತು ಸಲ ಆದ್ರೆ ಒ ಟಿ ಪಿ ನಮ್ದು ಇಪ್ಪತ್ತು ಸಲ ಹೆಂಗೆ ಒ ಟಿ ಪಿ ಕೊಡೋಣ ಯಾವ ಗ್ಯಾರಂಟಿ ಮೇಲೆ ಕೊಡೋಣ ಅಂತ ಕೇಳ್ಕಾರಿ ಸರ್ ನಾವು ಈಗ ಅವ್ರು ಎದ್ದು ಹೋಗ್ರಿ ಅಂದ್ರೆ ಸರ್ ಅವ್ರು ನಮ್ಗೆ ಹತ್ತುವರಿ ಮಠ ನಿಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಂಗಿಲ್ಲ ನಮ್ಮದೇ ಆದ ಕೆಲಸಗಳದವು ಎದ್ದು ಹೋಗ್ರಿ ಅಂದ್ರೆ ಸರ್ ಸೋರಿ ಕೇಳಿ ಎದ್ದು ಬಂದೀನಿ ಸರ್